ಎಲ್ಲರಿಗೂ ನಮಸ್ಕಾರ. ಮಹಾಭಾರತದಲ್ಲಿ ಬರುವಂತಹ ಶ್ರೀಕೃಷ್ಣ ಪರಮಾತ್ಮ ಕುಂತಿ ದೇವಿಗೆ ಒಂದು ಸುಂದರವಾದ ಕಥೆಯನ್ನು ಹೇಳ್ತಾರೆ. ಅದೊಂದು ಸ್ಫೂರ್ತಿದಾಯಕ ಹಾಗೂ ಒಂದು ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುವಂತಹ ಕತೆ. ಪಾಂಡವರು ವನವಾಸವನ್ನು ಮುಗಿಸಿ ಹಿಂದಿರುಗುವಾಗ ದುರ್ಯೋಧನ ಅವರ ಆಸ್ತಿಯನ್ನ ಕೊಡಲಿಕ್ಕೆ ಹಿಂಜರಿತಾನೆ. ಜೊತೆಗೆ ಯುದ್ಧಕ್ಕೆ ಸನ್ನದ್ಧನಾಗಿ ನಿಂತ್ಕೊಂಡಿರ್ತಾನೆ. ಹಾಗಾಗಿ ಅನಿವಾರ್ಯವಾಗಿ ಪಾಂಡವರು ಕೌರವರೊಟ್ಟಿಗೆ ಯುದ್ಧವನ್ನು ಮಾಡಬೇಕಾಗಿರುತ್ತೆ. ಈ ಒಂದು ಯುದ್ಧದ ಒಂದು ಗಾಂಭೀರ್ಯತೆಯನ್ನು ಅರ್ಥ ಮಾಡಿಕೊಂಡಂತಹ ಶ್ರೀಕೃಷ್ಣ ಪರಮಾತ್ಮ ಅನಿವಾರ್ಯವಾಗಿ ಶಾಂತಿ ಸಂಧಾನಕ್ಕಾಗಿ ಹಸ್ತಿನಾಪುರಕ್ಕೆ ಹೋಗಬೇಕಾಗಿರುತ್ತೆ. ಆಗ ಹಸ್ತಿನಾಪುರಕ್ಕೆ ಹೊರಟಂತಹ ಶ್ರೀಕೃಷ್ಣ ಪರಮಾತ್ಮ ಕುಂತಿದೇವಿಯನ್ನು ಭೇಟಿಯಾಗ್ತಾರೆ. ತನ್ನ ಮಕ್ಕಳು ವನವಾಸದಿಂದ ಇವಾಗ ತಾನೇ ವಾಪಸ್ ಬಂದಿದ್ದಾರೆ, ಅವರು ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತ್ಕೋಬೇಕು ಅಂದರೆ ಅವರಿಗೆ ಆತ್ಮಸ್ಥೈರ್ಯದ ಅವಶ್ಯಕತೆ ಹೆಚ್ಚಿರುತ್ತೆ. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮನ ಹತ್ರ ಒಂದಿಷ್ಟು ಸಲಹೆಗಳನ್ನು ಕೇಳ್ತಾರೆ. ಈಗ ತಾನೇ ಬಂದಂತಹ ನನ್ನ ಮಕ್ಕಳಿಗೆ ಒಂದಿಷ್ಟು ಆತ್ಮಸ್ಥೈರ್ಯದ ಅವಶ್ಯಕತೆ ಇದೆ, ಅದಕ್ಕಾಗಿ ಒಂದಿಷ್ಟು ಸಲಹೆಗಳನ್ನು ಕೊಡ್ತೀರಾ ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಮೊದಲು ಕುಂತಿಯ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುವಂತಹ ಒಂದು ಕಥೆಯನ್ನು ಹೇಳ್ತಾರೆ. ಶ್ರೀಕೃಷ್ಣ ಪರಮಾತ್ಮನ ಬಾಯಲ್ಲಿ ಬಂದಂತಹ ಧೈರ್ಯಶಾಲಿ ಹೆಣ್ಣು ಮಗಳ ಕತೆ ವಿದುರನ ಕತೆ. ಸೌವೀರ ಅನ್ನುವಂತಹ ಒಂದು ರಾಜ್ಯವಿರುತ್ತೆ. ಆ ರಾಜ್ಯವನ್ನು ಆಳ್ತಿದ್ದಂತಹ ರಾಜನ ಹೆಸರು ಸಂಜಯ. ಆ ಸಂಜಯನ ತಾಯಿಯ ಹೆಸರು ವಿದುಲ. ಸಂಜಯ ಒಂದು ಸಾರಿ ಸಿಂಧು ರಾಜ ಅನ್ನುವಂಥ ರಾಜನೊಟ್ಟಿಗೆ ಯುದ್ಧಕ್ಕೆ ಹೋಗಿರ್ತಾನೆ. ಯುದ್ಧದಲ್ಲಿ ಪರಾಜಿತನಾಗ್ತಾನೆ. ಸೋತು ಬಂದು ಮನೆಗೆ ಬಂದು ವಿಶ್ರಾಂತಿನ ಪಡಿತಾ ಇರ್ತಾನೆ. ಇದೆಲ್ಲವನ್ನ ಗಮನಿಸಿದಂತಹ ವಿದುರಾಳಿಗೆ ಅತ್ಯಂತ ಕೋಪ ಬರುತ್ತೆ. ಯಾಕೆಂದ್ರೆ ಸೋತು ಬಂದು ವಿಶ್ರಾಂತಿ ಪಡ್ತಿದ್ದಂತಹ ಮಗನ ಒಂದು ಹೀನಾಯ ಸ್ಥಿತಿಯನ್ನ ಕಂಡು ಆಕೆ ಆತನನ್ನ ಛೇಡಿಸೋದಕ್ಕೆ ಆರಂಭಿಸ್ತಾಳೆ. ನೀನ್ ಎಂತಹ ಕ್ರೋಧಹೀನ, ಬಂದು ವಿಶ್ರಾಂತಿ ಪಡಿತಾ ಇದೆಯಲ್ಲ, ಸೋತು ಬರುವುದಕ್ಕಿಂತ ಮಡಿದಿದ್ರೆ ಪರವಾಗಿಲ್ಲ ಅಂತ ಹೇಳಿ ಆಕೆ ಮಗನನ್ನ ಛೇಡಿಸಿದ್ರೆ, ಸೋತು ಬರುವುದಕ್ಕಿಂತ ಅಲ್ಲಿ ಸಾಯಲ್ಪಡುವುದೇ ಲೇಸು ಅನ್ನುವುದು ಆಕೆಯ ಒಂದು ವಾದ. ಜೊತೆಗೆ ಆಕೆ ಮತ್ತೆ ಮತ್ತೆ ಆತನನ್ನ ಛೇಡಿಸೋದಕ್ಕೆ ಆರಂಭಿಸ್ತಾಳೆ, ಮತ್ತೆ ಮತ್ತೆ ಆತನನ್ನ ಯುದ್ಧಕ್ಕೆ ಪ್ರೇರೇಪಿಸೋದಕ್ಕೆ ಆರಂಭಿಸ್ತಾಳೆ. ಈ ಪ್ರಪಂಚ, ಈ ಲೋಕ ಇದೆಯಲ್ಲ, ಧೀಮಂತರನ್ನ, ಸಾಹಸವನ್ನ ಮಾಡಿದವರ ಬಗ್ಗೆ ಅತಿ ಹೆಚ್ಚು ಚರ್ಚೆ ಮಾಡುತ್ತೆ ವಿನಃ ನಿನ್ನಂಥ ಹೇಡಿಗಳ ಬಗ್ಗೆ ಅಲ್ಲ, ನಿನ್ನಂಥ ಸೋತು ಬಂದು ವಿಶ್ರಾಂತಿ ಪಡೆಯುವವರ ಬಗ್ಗೆ ಅಲ್ಲ ಅಂತ ಹೇಳಿ ಮಗನ ಬಗ್ಗೆ ಛೇಡಿಸಿ ಮಾತಾಡೋದಕ್ಕೆ ಆರಂಭಿಸ್ತಾಳೆ. ಎಲ್ಲೋ ಒಂದು ಕಡೆ ಸಂಜೆಯ ಮಲಗಿದ್ದವನಿಗೆ ತನ್ನ ಸ್ವಾಭಿಮಾನಕ್ಕೆ ಉಳಿಪೆಟ್ಟು ಬಿದ್ದಂತಾಗತ್ತೆ. ಹಾಗಾಗಿ ಆತ ಎದ್ದು ನಿಂತು ಯುದ್ಧಕ್ಕೆ ಸನ್ನದ್ಧನಾಗ್ತಾನೆ. ಯುದ್ಧಕ್ಕೆ ಹೋಗಿ ಸಿಂಧುರಾಜನನ್ನ ಸೋಲಿಸಿ ತನ್ನ ಎಲ್ಲ ರಾಜ್ಯವನ್ನ ಹಿಂಪಡೆದು ಜಯಶಾಲಿಯಾಗಿ ತನ್ನ ರಾಜ್ಯಕ್ಕೆ ವಾಪಸ್ ಬರ್ತಾನೆ. ನೋಡಿ, ಈ ಸ್ಟೋರಿಯನ್ನ ಯಾಕೆ ಕುಂತಿದೇವಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ರು ಅಂದ್ರೆ, ಮೊದಲು ಒಬ್ಳು ತಾಯಿಯಾದ ಆಕೆಗೆ ಆತ್ಮಸ್ಥೈರ್ಯದ ಅವಶ್ಯಕತೆ ಇದೆ. ಜೊತೆಗೆ ಈ ಒಂದು ವಿದುರನ ಸ್ಟೋರಿ ಕೇವಲ ಮಹಾಭಾರತಕ್ಕೆ ಮಾತ್ರ ಸೀಮಿತವಾಗದೆ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲೂ ಅದರದೇ ಆದಂತಹ ಛಾಪನ್ನ ಮೂಡಿಸಿದೆ. ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಶ್ರೀ ಅರವಿಂದ್ ಒಬ್ಬ ದಾರ್ಶನಿಕರು, ಒಬ್ಬ ಕವಿಗಳು, ಒಬ್ಬ ಆಧ್ಯಾತ್ಮಿಕ ಚಿಂತಕರು.
ಅವರು ಬರೆದಂತಹ The Mother to Her Son ಅನ್ನುವಂತಹ ಅವರ ಒಂದು ಕೃತಿ, ಆ ಕೃತಿಯನ್ನು 1907 ಜೂನ್ 9ನೇ ತಾರೀಕು ವಂದೇ ಮಾತರಂ ಎನ್ನುವಂತಹ ರಾಷ್ಟ್ರಾಭಿಮಾನವನ್ನು ಅತಿ ಹೆಚ್ಚು ಮಾಡುವಂತಹ ಒಂದು ವಾರಪತ್ರಿಕೆಯಲ್ಲಿ ಪ್ರಕಟಿಸ್ತಾರೆ. ಆ ಪತ್ರಿಕೆಯಲ್ಲಿ ಅವರು ವಿದುರಾಳ ಬಗ್ಗೆ ಚರ್ಚೆ ಮಾಡ್ತಾರೆ. ವಿದುರಾಳನ್ನ ಆಕೆ ತನ್ನ ಮಗನನ್ನ ಯುದ್ಧಕ್ಕೆ ಪ್ರೇರೇಪಣೆ ಮಾಡಿದಂತಹ ರೀತಿಯನ್ನ ಅವರು ಭಾರತ ಮಾತೆಯ ಕರೆಗೆ ಸಮಾನ ಅಂತ ಹೇಳಿ ವಿದುರಾಳನ್ನ ಹೋಲಿಕೆ ಮಾಡ್ತಾರೆ. ಅಂದ್ರೆ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು, ವಿದುರಾಳನ್ನ ಅವರು ಭಾರತ ಮಾತೆಗೆ ಹೋಲಿಸಿದ್ರು ಅಂತ. ನೋಡಿ, ಸೋತಾಗ ಯಾರಾದ್ರೂ ಬಂದು ಒಳ್ಳೆ ಮಾತುಗಳನ್ನ ಆಡಿದ್ರೆ ಸಾಕು, ಅದ್ರಗಿಂತ ದೊಡ್ಡ ಕೊಡುಗೆ ಇನ್ನೊಂದಿಲ್ಲ ಅಲ್ವಾ? ಹಾಗಾಗಿ ವಿದುರಾಳ ಸ್ಟೋರಿ ಬಹಳಷ್ಟು ತಾಯಂದಿರಿಗೆ ಸ್ಫೂರ್ತಿ ಆಗಬೇಕು. ಉದಾಹರಣೆಗೆ ನಾವೊಬ್ಬ ತಾಯಿಯಾಗಿ, ಒಬ್ಬಳು ಶಿಕ್ಷಕಿಯಾಗಿ, ಒಬ್ಬಳು ಸಹೋದರಿಯಾಗಿ, ಒಬ್ಬಳು ಪ್ರೇಯಸಿಯಾಗಿ, ಸ್ನೇಹಿತೆಯಾಗಿ, ಪತ್ನಿಯಾಗಿ ನಮ್ಮ ಜೊತೆಗಿರುವವರ ಆತ್ಮಸ್ಥೈರ್ಯವನ್ನು, ಆತ್ಮಬಲವನ್ನು ಹೆಚ್ಚು ಮಾಡ್ತಾ, ನಮ್ಮ ಆತ್ಮಬಲವನ್ನು ಹೆಚ್ಚು ಮಾಡ್ಕೊಳ್ತಾ ಒಬ್ಬ ಪಾಸಿಟಿವ್ ಮೈಂಡಲ್ಲಿ ಬದುಕನ್ನು ನಡೆಸೋದು ತುಂಬ ಮುಖ್ಯ ಆಗತ್ತೆ. ಹಾಗಾಗಿ ನೋಡಿ, ಇತ್ತೀಚಿನ ದಿನಗಳಲ್ಲಿ ನಾವು ನ್ಯೂಸ್ ಚಾನಲ್ನ ಓಪನ್ ಮಾಡಿದ್ರೆ ಸಾಕು, ನ್ಯೂಸ್ ಚಾನಲ್ನ ವಾಚ್ ಮಾಡುವಾಗ ಬರೀ ಕಾಣೋದು ಚಿಕ್ಕ ಚಿಕ್ಕ ವಯಸ್ಸಿಗೆ 10 ವರ್ಷ, 11 ವರ್ಷ, 12 ವರ್ಷದ ಮಕ್ಕಳುಗಳು ಸೂಸೈಡನ್ನು ಮಾಡ್ಕೋತಿದ್ದಾರೆ. ಅದಕ್ಕೆ ಮೂಲ ಕಾರಣ ಏನು? ಅದಕ್ಕೆ ಮೂಲ ಕಾರಣ ಅವರು ಬೆಳೆದು ಬಂದಂತಹ ಪರಿಸರ, ಅವರು ಸಮಾಜದ ಟೀಕೆಗಳಿಗೆ ಒಳಗಾಗಿರುವಂತಹದ್ದು, ಸಮಾಜದ ನೆಗೆಟಿವಿಟಿಗಳನ್ನು ತುಂಬಿಕೊಳ್ಳುವಂಥದ್ದು. ಇದಕ್ಕೆಲ್ಲ ಒಂದೇ ಒಂದು ಪರಿಹಾರ ಅಂದರೆ ಅವರ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುವಂಥದ್ದು. ಆ ಆತ್ಮಸ್ಥೈರ್ಯ ಹೆಚ್ಚು ಮಾಡಬೇಕು ಅಂದರೆ ಅವರೊಟ್ಟಿಗೆ ಒಂದು ಆತ್ಮಾವಲೋಕನವನ್ನು ಮಾಡಲಿಕ್ಕೆ ಆತ್ಮ ಸಮಾಲೋಚನೆ ಅನ್ನೋದು ಇರಬೇಕು. ಅವರ ಜೊತೆಗೆ ಪ್ರೀತಿಯಿಂದ ಮಾತನಾಡುವಂತಹ ಒಂದು ಮನಸ್ಸಿರಬೇಕು. ಆ ಪ್ರೀತಿಯಿಂದ ಮಾತಾಡಿದಾಗ ಅವರಲ್ಲಿರುವಂತಹ ರಿಯಾಲಿಟಿಗಳು ಹೊರಗೆ ಬರುತ್ತೆ. ಕೆಲವು ತಾಯಂದಿರು ಬಹಳಷ್ಟು ಮಕ್ಕಳನ್ನ ಕಟ್ಟುನಿಟ್ಟಾಗಿ ಬೆಳೆಸೋಕೆ ಶುರು ಮಾಡ್ತಾರೆ. ಮಕ್ಕಳಿಗೆ ಯಾವುದೇ ರೀತಿ ಸ್ವಾತಂತ್ರ್ಯ ಕೊಡದೇ ಇರೋದು, ಮಕ್ಕಳನ್ನು ಹಿಡಿದಿಟ್ಟುಕೊಳ್ಳೋದು, ಮಕ್ಕಳಿಗೆ ಸ್ವಾತಂತ್ರ್ಯವಾಗಿ ಆಲೋಚನೆ ಮಾಡೋದಕ್ಕೆ ಅವಕಾಶನೇ ಕೊಡದೇ ಇರೋದು, ಅದನ್ನ ಮಾಡು ಇದನ್ನ ಮಾಡು, ಇದೇ ಕೆಲಸ ನೀನು ಮಾಡಬೇಕು, ನೀನು ಡಾಕ್ಟ್ರೇ ಆಗಬೇಕು, ನೀನು ಇಂಜಿನಿಯರೇ ಆಗಬೇಕು, ನೀನು ಟೀಚರೇ ಆಗಬೇಕು, ಈ ಥರ ಒಂದು ಮಕ್ಕಳಿಗೆ ಅತಿ ಹೆಚ್ಚು ಏನಂತಾರೆ ಇದನ್ನೇ ಮಾಡಬೇಕು ಅಂತ ಅವರ ಕನಸುಗಳನ್ನ ಅವರಿಗೆ ಹೇರುವಂಥದ್ದು, ಇವೆಲ್ಲವೂ ಕೂಡ ಮಕ್ಕಳ ಒಂದು ಆಲೋಚನೆಯಲ್ಲಿ ಸಮಸ್ಯೆಗಳನ್ನ ಕೊಡುತ್ತೆ. ಮಕ್ಕಳು ಅಂತಲ್ಲ, ದೊಡ್ಡವರು ಕೂಡ ಅತಿ ಹೆಚ್ಚು ಬೇಗ ಆತ್ಮವನ್ನು ಕುಗ್ಗಿಸ್ಕೊಳ್ಳೋದಕ್ಕೆ ಮೂಲ ಕಾರಣ, ಅವರ ಮನಸ್ಸನ್ನು ಕುಗ್ಗಿಸಿಕೊಳ್ಳೋದಕ್ಕೆ ಮೂಲ ಕಾರಣ ಏನು ಅಂದರೆ ಅವರಲ್ಲಿರುವಂತಹ ಆತ್ಮಸ್ಥೈರ್ಯದ ಕೊರತೆ. ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡುವಂತಹದ್ದು ನಮ್ಮೆಲ್ಲರಲ್ಲೂ ಇರುತ್ತೆ. ಒಂದು ಒಳ್ಳೆ ಸಮಾಲೋಚನೆಯನ್ನು ಮಾಡ್ತಾ, ಎಲ್ಲರೊಟ್ಟಿಗೂ ಸಂತೋಷವಾಗಿ ಬದುಕ್ತಾ, ವಿದುರಾಳಂತೆ ಆತ್ಮಸ್ಥೈರ್ಯವನ್ನು ತುಂಬ್ತಾ, ನಾವು ಕೂಡ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ಕೊಳ್ತಾ ಬದುಕೋಣ ಅಂತ ಹೇಳ್ತಾ ಮತ್ತೊಂದು ಕಥೆಯೊಂದಿಗೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.